2024 ಜನವರಿ 22 ಎಲ್ಲ ಭಾರತೀಯರ ವರ್ಷಗಳ ಕನಸು ನನಸಾದ ದಿನ. ಹೀಗಾಗಿ ಶ್ರೀರಾಮ ಲಲ್ಲಾ ಪ್ರತಿಷ್ಠಾಪನೆಯ ಮೊದಲ ವರ್ಷದ ಶ್ರೀರಾಮೋತ್ಸವ ಸಂಭ್ರಮಾಚರಣೆ ವಿಶ್ವಾದ್ಯಂತ ಅದ್ದೂರಿಯಾಗಿ ಆಚರಿಸಲು ಎಲ್ಲರೂ ಸಜ್ಜಾಗ್ತಾ ಇದ್ದಾರೆ. ಜನಪ್ರಿಯ ಅಯೋಧ್ಯೆಯ ಶ್ರೀರಾಮ ಸೇವಾ ಪ್ರತಿಷ್ಠಾಪನ ಹಾಗೂ ಕರ್ನಾಟಕದ ಚಿತ್ತಾರ ಸಂಸ್ಥೆ ರಾಮನ ಮೇಲಿನ ಭಕ್ತಿ ಪ್ರೀತಿಯಿಂದ ದೇಶವನ್ನು ಒಗ್ಗೂಡಿಸುವ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದೆ. ಶ್ರೇಷ್ಠ ಗ್ರಂಥವಾದ ರಾಮಾಯಣಕ್ಕೆ ಸಂಬಂಧಪಟ್ಟಂತೆ dance, singing, drawing, Ramayana dress ಸ್ಪರ್ಧೆ ಹಾಗೂ ರಾಮಾಯಣ ಕ್ವಿಜ್ ಸ್ಪರ್ಧೆಗಳಲ್ಲಿ ದೇಶಾದ್ಯಂತ ಜನರು ಆನ್ಲೈನ್ ಮೂಲಕ ಭಾಗವಹಿಸಬಹುದು. ಭಾಗವಹಿಸುವ ಪ್ರತಿಯೊಬ್ಬರಿಗೂ ಅಯೋಧ್ಯೆಯಿಂದ ಪ್ರಮಾಣ ಪತ್ರ ಹಾಗೂ ರಾಮಲಲ್ಲಾ ಪದಕ ನಿಮ್ಮ ಮನೆ ತಲುಪಿಸಲಾಗುವುದು. ಅಯೋಧ್ಯೆಯಲ್ಲಿ ನಡೆಯುವ ಭವ್ಯ ಸಮಾರಂಭದಲ್ಲಿಯೇ ವಿಜೇತರಿಗೆ ಪ್ರಶಸ್ತಿ ನೀಡಿ ಗೌರವಿಸಲಾಗುವುದು. ಅಷ್ಟಲ್ಲದೆ ವಿಜೇತರ ಪ್ರಯಾಣದ ಸಂಪೂರ್ಣ ಖರ್ಚನ್ನು ಭರಿಸಲಾಗುವುದು. ಇದೇ ಸಂದರ್ಭದಲ್ಲಿ ಸಮಾಜಕ್ಕೆ ಕೊಡುಗೆ ನೀಡಿದ ಮಹನೀಯರನ್ನ ರಾಮಲಲ್ಲಾ ಪುರಸ್ಕಾರ 2025 ನೀಡಿ ಸನ್ಮಾನಿಸಲಾಗುವುದು. ಇನ್ನು ವಿಶೇಷವಾಗಿ ಆಯೋಜಿಸಿರುವ ಅಯೋಧ್ಯ ದರ್ಶನ್ ವಿಭಾಗದಲ್ಲಿ ನೋಂದಾಯಿತ ಅದೃಷ್ಟವಂತ ಕುಟುಂಬದ 6 ಸದಸ್ಯರಿಗೆ ಸಂಪೂರ್ಣ ಉಚಿತ ದರ್ಶನವನ್ನು ಆಯೋಜನೆ ಮಾಡಲಾಗಿದೆ. ತಾವು ಕೂಡ ರಾಮೋತ್ಸವದ ಭಾಗವಾಗಲು 9880548451ಕ್ಕೆ ಕರೆ ಮಾಡಿ ಜೈ ಶ್ರೀರಾಮ್ ಅಂತ ವಾಟ್ಸಪ್ ಮಾಡಿ ನೋಂದಾಯಿಸಿಕೊಳ್ಳಬಹುದಾಗಿದೆ. ಈ ಯೋಜನೆಗೆ ಎಥಿಕಾರ್ಪ್ ಇಂಡಿಯಾ ಸಂಸ್ಥೆ ತಂತ್ರಜ್ಞಾನ ಸಹಕಾರ ಒದಗಿಸ್ತಾ ಇದೆ.
ಎಲ್ಲರಿಗೆ ಜೈ ಶ್ರೀರಾಮ್. ಬಹುಶಃ 500 ವರ್ಷದ ಇತಿಹಾಸದಲ್ಲಿ ಕಳೆದ ವರ್ಷ ಜನವರಿ 22ನೇ ತಾರೀಕು ಶ್ರೀರಾಮ ಮಂದಿರ ಅಯೋಧ್ಯೆಯಲ್ಲಿ ಉದ್ಘಾಟನೆಗೊಳ್ತದೆ. ಸಾವಿರಾರು ಲಕ್ಷಾನುಗಟ್ಟಲೆ ಫ್ಯಾಮಿಲಿಗಳ ಇವತ್ತು ಹೋರಾಟ ಮತ್ತು ಇದರ ಫಲವಾಗಿ ಕಳೆದ ವರ್ಷ ರಾಮಲಲ್ಲಾ ಉದ್ಘಾಟನೆಗೊಳ್ಳುತ್ತದೆ. ಈ ವರ್ಷ ಜನವರಿ 22ನೇ ತಾರೀಕಿಗೆ ಶ್ರೀ ರಾಮೋತ್ಸವವನ್ನು ಆಚರಿಸುವುದಂತೂ ಶ್ರೀ ರಾಮ ಸೇವಾ ಪ್ರತಿಷ್ಠಾನ ಅವರು ನಿರ್ಧರಿಸಿದ್ದಾರೆ. ಈ ನಿಟ್ಟಿನಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ಇದರಲ್ಲಿ ರಾಮನ ಛದ್ಮವೇಷ ಸ್ಪರ್ಧೆ ಇರ್ಬೋದು, ಅಥವಾ ಕ್ವಿಜ್ ಇರ್ಬೋದು, ಡ್ರೆಸ್ ಕಾಂಪಿಟೇಷನ್ ಇರ್ಬೋದು. 13 ವರ್ಷದ ಮಕ್ಕಳಿಗೆ ಕೆಳಗಡೆವರೆಗೆ ಮತ್ತೆ ಸೀನಿಯರ್ಸ್ಗೆ ಇದನ್ನು ಮಾಡಿರ್ತಾರೆ. ಹಾಗೆ ರಾಮ ಪುರಸ್ಕಾರ. ಎಲ್ಲರಿಗೆ ಜೈ ಶ್ರೀರಾಮ್.